ಎಫ್ಐಆರ್ ಆದ ತಕ್ಷಣ ರಾಜೀನಾಮೆ ನೀಡಬೇಕು ಅಂತ ಎಲ್ಲಿದೆ? ಆ ರೀತಿ ಆದರೆ ಬಿಜೆಪಿ ಅರ್ಧಕ್ಕೂ ಹೆಚ್ಚು ಮಂದಿ ರಾಜೀನಾಮೆ ನೀಡಬೇಕಾಗತ್ತೆ. ಇದು ಸಚಿವ Madhu Bangarappa ಕೊಟ್ಟಿರುವಂಥ ಹೇಳಿಕೆ. ಅಲ್ಲ, ಎಫ್ ಐ ಆರ್ ಆಗಿಬಿಟ್ರೆ ರಾಜೀನಾಮೆ ಕೊಡಬೇಕಂತ ಏನಾದರೂ ಎಲ್ಲಾದರೂ ರೂಲ್ಸ್ ಇದೆಯಾ? ರೂಲ್ಸ್ ಬುಕ್ಕಲ್ಲಿ ಇದೆಯಾ? ಆ ರೀತಿ ಏನಾದರೂ ಎಫ್ ಐ ಆರ್ ಆದರೂ ರಾಜೀನಾಮೆ ಕೊಡಬೇಕಂತಿದ್ರೆ ಬಿಜೆಪಿ ಅರ್ಧಕ್ಕಿಂತ ಹೆಚ್ಚು ಮಂದಿ ರಿಸೈನ್ ಮಾಡಬೇಕಾಗುತ್ತೆ ಆಲ್ರೆಡಿ. muda ಆರೋಪಕ್ಕೆ ರಾಜೀನಾಮೆ ಕೇಳ್ತಿರೋರ್ ಬಗ್ಗೆ ಕೇಳ್ತಿರೋರ್ಗೆ ಈಗ ಉತ್ತರ ಕೊಟ್ಟಿದ್ದಾರೆ Madhu Bangarappa ತಿರುಗೇಟು. siddaramaiah ಯಾವುದೇ ಕ್ಷಣಕ್ಕೂ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡುವಂಥ ಅಗತ್ಯ ಇಲ್ಲ. ಐದು ವರ್ಷ ಸಿಎಂ siddaramaiah ಅವರ ಮುಂದುವರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ತಮ್ಮ ಅಭಿಪ್ರಾಯವನ್ನು ಹೇಳಿದ್ದಾರೆ. ಆ ತೀರ್ಮಾನವನ್ನು ಪಕ್ಷದ ಹೈಕಮಾಂಡ್ ಮಾಡುತ್ತೆ. ಎಫ್ಐಆರ್ ಆದ ತಕ್ಷಣ ರಾಜೀನಾಮೆ ಕೊಡಬೇಕು ಅಂತ ಎಲ್ಲೂ ಬರೆದಿಲ್ವಲ್ಲ ಅಂತ ಹೇಳಿದ್ದಾರೆ.
ಕಾನೂನಲ್ಲಿ ಇದೆಯಾ ರಾಜೀನಾಮೆ ರಾಜೀನಾಮೆ ಕೊಡ್ಬೇಕಂತ ಯಾವ್ದಾದ್ರು ಕಾನೂನು ಇದೆಯಾ? ನೋಡಿದೀರಾ ನೀವು? ಎಲ್ಲಿದೆ ಕಾನೂನು? ಎಷ್ಟು ಜನರು ಬಿಜೆಪಿ ಅವರಿಗೆ ಹೇಳಿಕೆ ಕೊಡ್ಕೊಂಡು ಎಲ್ಲ ಬಾಯ್ ಬಾಯ್ ಬಿಡ್ಕೋತಾ ಇದಾರಲ್ಲ, ಎಷ್ಟು ಜನರು ಬೇಲ್ ಮೇಲೆ ಇದ್ದಾರೆ? ಎಷ್ಟು ಜನರ ಮೇಲೆ ಎಫ್ ಐ ಆರ್ ಇದೆ? ಅವರೆಲ್ಲ ರಾಜಕಾರಣಿ ಆಗಕ್ಕೆ ಯೋಗ್ಯತೆ ಇದೆಯಾ? ರಾಜಕಾರಣದ ಬಗ್ಗೆ ಮಾತಾಡ್ತಾರಲ್ಲ ಇವರು. ಈ ದೇಶದೊಳಗೆ ಕಾನೂನು ಇದೆ ತಾನೆ, siddaramaiah ಅವರು ಅದನ್ನ ಪರಿಪಾಲಿಸ್ತಾ ಇದ್ದಾರೆ ತಾನೆ, ಅಷ್ಟೇ ಇದಕ್ಕೆ ಉತ್ತರ. ಇದನ್ನ ಬಹಳ ದೊಡ್ಡ ಚರ್ಚೆ ಮಾಡ್ತಕ್ಕಂಥದ್ದು ಅವಶ್ಯಕತೆನೇ ಇಲ್ಲ. ಹನ್ನೆರಡು ವರ್ಷದ ಕೇಸ್ನ ತಂದು ಸ್ವಾರ್ಥಕ್ಕೆ ತಗೊಂಡು ಬಂದು ನಿಂತಾಗ ಅನಿವಾರ್ಯವಾಗಿ ಹೇಳಿಕೆಗಳನ್ನು ಕೊಡ್ತಾರೆ. ಈಗ ಎಫ್ ಐ ಆರ್ ಆಗಿದೆ, ಕೋರ್ಟ್ ಮೊರೆ ಹೋಗ್ತಾರೆ, ಆಪ್ಷನ್ಸ್ ಇದೆ siddaramaiah ಅವರಿಗೆ. ಕೋರ್ಟ್ ಎಲ್ಲ ಆಗ್ಲಿ, ಎಫ್ ಐ ಆರ್ ಆಗ್ಲಿ, ನಿಜವಾಗ್ಲೂ ಅವರು ಅಪರಾಧಿ ಅಂದ್ರೆ ಅವ್ರು ತೀರ್ಮಾನ ತಗೋತಾರೆ. ಯಾರ್ಯಾರು siddaramaiah ಅವರು ರಾಜೀನಾಮೆ ಕೇಳ್ತಾರೆ, ಇನ್ನು ನಾಲ್ಕು ವರ್ಷ ಐದು ವರ್ಷ ಇದನ್ನೇ ಮಾಡ್ಕೊಂಡು ಕೂತ್ಕೊಳ್ಳಿ ಅಷ್ಟೇ. ಯಾವಾಗ್ಲೂ ಅಷ್ಟೇ, ಹೈಕಮಾಂಡ್ ಆ ನಿಟ್ಟಿನ ಮೇಲೆ ಕಾಂಗ್ರೆಸ್ ಪಕ್ಷ ತೀರ್ಮಾನ ಆಗುತ್ತೆ. ಹೈಕಮಾಂಡ್ ಏನ್ ತೀರ್ಮಾನ ತಗೊಳುತ್ತೆ ಅದು ಬದ್ಧವಾಗಿ ಎಲ್ಲಾ ಮುಖಂಡರು ಕಾರ್ಯಕರ್ತರು ಇರ್ತಾರೆ. ಮಾಡೋ ಕೆಲಸ ಎಲ್ಲ ಮಾಡ್ತಾರೆ. ಕಾನೂನಲ್ಲಿ ಇದೆಯಾ ರಾಜೀನಾಮೆ ರಾಜೀನಾಮೆ ಕೊಡ್ಬೇಕಂತ ಯಾವ್ದಾದ್ರು ಕಾನೂನು ಇದೆಯಾ? ನೋಡಿದೀರಾ ನೀವು? ಎಲ್ಲಿದೆ ಕಾನೂನು? ಎಷ್ಟು ಜನರು ಬಿಜೆಪಿ ಅವರಿಗೆ ಹೇಳಿಕೆ ಕೊಡ್ಕೊಂಡು ಎಲ್ಲ ಬಾಯ್ ಬಾಯ್ ಬಿಡ್ಕೋತಾ ಇದಾರಲ್ಲ, ಎಷ್ಟು ಜನರು ಬೇಲ್ ಮೇಲೆ ಇದ್ದಾರೆ? ಎಷ್ಟು ಜನರ ಮೇಲೆ ಎಫ್ ಐ ಆರ್ ಇದೆ? ಅವರೆಲ್ಲ ರಾಜಕಾರಣಿ ಆಗಕ್ಕೆ ಯೋಗ್ಯತೆ ಇದೆಯಾ? ರಾಜಕಾರಣದ ಬಗ್ಗೆ ಮಾತಾಡ್ತಾರಲ್ಲ ಇವರು. ಈ ದೇಶದೊಳಗೆ ಕಾನೂನು ಇದೆ ತಾನೆ, siddaramaiah ಅವರು ಅದನ್ನ ಪರಿಪಾಲಿಸ್ತಾ ಇದ್ದಾರೆ ತಾನೆ, ಅಷ್ಟೇ ಇದಕ್ಕೆ ಉತ್ತರ. ಇದನ್ನ ಬಹಳ ದೊಡ್ಡ ಚರ್ಚೆ ಮಾಡ್ತಾರೆ.